ವಿಧಾನ ಪರಿಷತ್ನ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಜೂನ್ ಮೂರರಂದು ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಇಂದು ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ಪರ ಪ್ರಚಾರ ಕಾರ್ಯ ನಡೆಯಿತು. ನಜರಾಬಾದ್ನಲ್ಲಿರುವ ವಸಂತ ಮಹಲ್ನ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಗೆ ಮಾಜಿ ಶಾಸಕ ಎಂಕೆ ಸೋಮಶೇಖರ್ ಭೇಟಿ ನೀಡಿ ಮತಯಾಚಿಸಿದರು.
ಕೊಟ್ಟರೆ ಹೇಳ್ತೀನಿ ಅಂತಂತಾರೆ.
ಅಲ್ಲ, ಈಗ ಪ್ರೆಸ್ ಮೀಟ್ಲು ಬೇರೆಯವ್ರು ಕೂತಾರೆ.
ಪ್ರಶ್ನೆಗಳು ಕೇಳಿದ್ರೆ ಟೀಚರ್ಗಳ ಸಮಸ್ಯೆಗಳು, ಶಿಕ್ಷಕರ ಸಮಸ್ಯೆಗಳು
ಈ ವೇಳೆ ಅವರು, ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ನಾಲ್ಕು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಶಿಕ್ಷಕರ ಸಮಸ್ಯೆ ಬಗ್ಗೆ ಅರಿವಿದೆ. ಅವರನ್ನು ಮತ್ತೊಮ್ಮೆ ಆಯ್ಕೆ ಮಾಡಿ ಎಂದು ಮನವಿ ಮಾಡಿದರು.
ಫೆಸಿಲಿಟಿಗಳನ್ನ ಕೊಟ್ಟಿದೆ. ಏಳನೇ ವೇತನ ಆಯೋಗ ಕೂಡ ಈಗ ಬರುತ್ತೆ, ಅದನ್ನು ಕೂಡ ಮಾಡಿಕೊಡ್ತಾರೆ. ಈಗ ಎಂಟು ಪರ್ಸೆಂಟ್ ಏನು ಇದೆಲ್ಲ ಕೊಟ್ಟಿದ್ದಾರೆ. ಮತ್ತು ಸರ್ಕಾರನೂ ಕೂಡ ಯಾವತ್ತೂ ಇವ್ರ ಪರವಾಗಿರ್ತಕ್ಕಂಥ ಸರ್ಕಾರ.